ಈಗ ನಾನು ನಿಮಗೆ ಏನು ಹೇಳ್ಕೊಟ್ಟಿದ್ದೀನಿ ಇಷ್ಟು ದಿನ, ಸೆಂಟೆನ್ಸ್ ಸ್ಟ್ರಕ್ಚರ್, ಸೆಂಟೆನ್ಸ್, ಆಮೇಲೆ ಟೆನ್ಸ್ ಎಲ್ಲ ಎಷ್ಟು ನಾಲ್ಕು ಥರದ ಟೆನ್ಸ್ ಹೇಳ್ಕೊಟ್ಟಿದ್ದೀನಿ. ನಾಲ್ಕು ಥರದ ಫಾರ್ಮುಲಾ ಇಟ್ಕೊಂಡು ನೀವು ಸುಮಾರು ನಾಲ್ಕು ಸಾವಿರ ಸೆಂಟೆನ್ಸನ್ನು ಮಾಡ್ಬೋದು. ನಂಬ್ತೀರಾ? Can you believe that? ನಾಲ್ಕು ಸಾವಿರ ಸೆಂಟೆನ್ಸನ್ನು ಮಾಡ್ಬೋದು. ಇದೇ ಸ್ಟ್ರಕ್ಚರ್, ಸೇಮ್ ಸ್ಟ್ರಕ್ಚರ್, ಬೇರೆ ಏನು ಚೇಂಜಸ್ ಮಾಡೋದು ಬೇಡ. ನಾಲ್ಕೇ ಫಾರ್ಮುಲಾ, ನಾಲ್ಕು ಫಾರ್ಮುಲಾದಲ್ಲಿ ನಾಲ್ಕು ಸಾವಿರ sentence. Can you believe that? Yes. ಹೇಗೆ ಅಂತ ನೋಡೋಣ. ಏನೂ ಇಲ್ಲ, ಈಗ ನಾನು ನಿಮಗೆ ಆಲ್ರೆಡಿ ನಾಲ್ಕು ಥರದ ಟೆನ್ಸ್ ಹೇಳ್ಕೊಟ್ಟಿದ್ದೀನಿ. Simple present tense, simple past, past continuous, present continuous. So ಕಳೆದ ಕ್ಲಾಸಲ್ಲಿ ನಾವು ಪಾಸ್ಟ್ ಕಂಟಿನ್ಯೂಯಸ್ ಅಲ್ಲಿ ನಿಂತಿದ್ವಿ, ರೈಟ್? ಪಾಸ್ಟ್ ಕಂಟಿನ್ಯೂಯಸ್ ಅಲ್ಲಿ ಈಗ ಏನು ಮಾಡೋಣ, ಡಿಫರೆನ್ಸ್ ನೋಡೋಣ. So let's let's see the difference between past continuous and present continuous. Okay, so already ನಿಮಗೆ ಗೊತ್ತಿರುತ್ತೆ, ಬಟ್ ಸ್ಟಿಲ್ ಇದ್ರದ್ದು ಡಿಫರೆನ್ಸ್ ನಮಗೆ ಗೊತ್ತಾದರೆ, ಮತ್ತು ಇದಕ್ಕಿಂತ ಮುಂಚೆ ನಾವು ಕಲ್ತಿರೋ ಟೆನ್ಸ್ ನಾವು ಕಂಪೇರ್ ಮಾಡಿ, ಆಮೇಲೆ ಇದಕ್ಕೂ ಮುಂಚೆ ನಾನು ನಿಮಗೆ ಹಂಡ್ರೆಡ್ ಇಂಪ್ಯಾರೇಟಿವ್ ಸೆಂಟೆನ್ಸ್ ಕೊಟ್ಟಿದ್ದೆ, ಅದು ನೆನಪಿದೆ ಎಲ್ಲರಿಗೂ? ಅದನ್ನು ಇದನ್ನು ನೀವು ಮರ್ಜ್ ಮಾಡಿದಾಗ you can make more than five thousand sentences on your own. Okay, ಇಷ್ಟೇ, ವೆರಿ ಸಿಂಪಲ್. ಈಗ ನೋಡಿ, ಫಸ್ಟಿಗೆ ನಾವು ಪಾಸ್ಟ್ ಕಂಟಿನ್ಯೂಸ್ ಮತ್ತು ಪ್ರೆಸೆಂಟ್ ಕಂಟಿನ್ಯೂಸ್. ಓಕೆ, ಸೊ ನಾನು ನಿಮಗೆ ಇನ್ನೊಂದು ಹೇಳ್ತೀನಿ, ಇಲ್ಲಿವರೆಗೆ ಏನೇನು ಕಲ್ತಿದ್ದೀರಾ, ಹೆಂಗಪ್ಪ ಐದು ಸಾವಿರ ಸೆಂಟೆನ್ಸ್ ಮಾಡ್ಬೋದು ಅಂತ ನಿಮಗೆ ಒಂದು ಕ್ಯೂರಿಯಾಸಿಟಿ ಇರ್ಬೋದು. ಈಗ ಏನು ಮಾಡಿ ಅಂತ ಹೇಳಿದ್ರೆ,
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
ಈಗ present tense, past tense, continuous ಎಲ್ಲ ನಿಮಗೆ ಗೊತ್ತಲ್ವಾ, ಅದರದ್ದು ಸ್ಟ್ರಕ್ಚರ್ ಗೊತ್ತು, ಏನು ಮಾಡಬೇಕು ಅಂತ. ನೆಕ್ಸ್ಟ್ ನಾವೇನು ಮಾಡಬೇಕಾಗಿರೋದು, ಇದನ್ನು ನಾನು ನಿಮಗೆ ಹೇಳ್ಕೊಟ್ಟಿದ್ದೆ, ರೈಟ್? ಏನಿವೆಲ್ಲ ಫ್ರೇಸಸ್. ಓಕೆ, ಸೊ ಮೇಯ್ನಾಗಿ ನಮಗೆ ಫ್ರೇಸಸ್ ಬೇಕು. ಈಗ ನೋಡಿ, ನಿನ್ನ ಕೊಠಡಿಯನ್ನು ಸ್ವಚ್ಛಗೊಳಿಸು, clean your room. Clean your room ಒಂದೇ ಫ್ರೇಸು. ಕ್ಲೀನ್ your room ಇಟ್ಕೊಂಡು ನೀವು ಎಷ್ಟು ಸೆಂಟೆನ್ಸ್ ಮಾಡ್ಬೋದು ಗೊತ್ತಾ? ನಾಲ್ಕು ಟೆನ್ಸ್ ನಿಮಗೆ ಗೊತ್ತಾಗಿದೆ. I am, ಈಗ ಇದನ್ನು ನೀವು ಪಾ ಪ್ರೆಸೆಂಟ್ ಕಂಟಿನ್ಯೂಸ್ ಮಾಡೋದಾದ್ರೆ, ಈಗ ನಾನು ಕೇಳ್ತೀನಿ ಏನು ಮಾಡ್ತಾ ಇದ್ದೀರಾ ನೀವು ಅಂತ, ನೀವೇನು ಹೇಳ್ತೀರಾ? I am cleaning my room. Clean your room ನಿಮಗೆ ಗೊತ್ತಲ್ಲ, ಕ್ಲೀನ್ the room ಗೊತ್ತು. ನೀವೇನು ಮಾಡ್ತಾ ಇದ್ದೀರಾ? I am cleaning my room. ನೆನ್ನೆ ಏನು ಮಾಡ್ತಿದ್ರಿ? I was cleaning my room. ನಾಳೆ ಏನು ಮಾಡ್ತೀರಾ? I will clean my room tomorrow. ಮೂರು ಸೆಂಟೆನ್ಸ್ ಆಯ್ತಾ ನಿಮಗೆ? ಈಗ ಮೂರು ಸೆಂಟೆನ್ಸ್ಗೆ I I ಹಾಕಿದ್ದೀರಾ. I will clean, I am cleaning, I was cleaning. ಅಲ್ಲಿ ಅವನು, ಇವಳು, ಅದು, ಇದು, ಇದನ್ನೆಲ್ಲ ಹಾಕ್ರಿ. He, she, it. ಅಂದರೆ ಇದಕ್ಕೆ ಈ ಫ್ರೇಸಿಗೆ ನಿಮಗೆ ಕನೆಕ್ಟ್ ಆಗಬೇಕೆಲ್ಲ ಅದು. ಅವನೇನು ಮಾಡ್ತಾ ಇದ್ದಾನೆ? He is cleaning his room. ಅವನು ಅವಾಗ ಏನು ಮಾಡ್ತಾ ಇದ್ದ? He was cleaning his room. ಅವ್ನು ನಾಳೆ ಏನು ಮಾಡ್ತಾನೆ? He will clean his room. Will ನಾನು ಇನ್ನೂ ನಿಮ್ಗೆ ಹೇಳ್ಕೊಟ್ಟಿಲ್ಲ, ಇಂಟ್ರೊಡ್ಯೂಸ್ ಮಾಡಿಲ್ಲ, because it's very simple. ನೀವು ವಿಲ್ ಹಾಕಿದ್ರೆ ಆಯಿತು, ಸೆಂಟೆನ್ಸ್ ಆಗಿಬಿಡುತ್ತೆ, ಅಲ್ಲಿ ಜಾಸ್ತಿ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಓಕೆ, ಸೊ ಈಗ I ಹಾಕ್ ಐ ತೊಗೊಂಡ್ವಿ, You he ತೊಗೊಂಡ್ವಿ, ಆರು ಸೆಂಟೆನ್ಸ್ ಬಂತಾ? ಎರಡು ಸಬ್ಜೆಕ್ಟ್ ತೊಗೊಂಡಿದ್ದೀರ ಅಷ್ಟೇ, I, you. ಅದೇ ಥರ ಎಷ್ಟು ಸಬ್ಜೆಕ್ಟ್ ಪ್ರೊನೌನ್ಸ್ ಇದಾವೆ? I, you, we, they, he, she, it. It ಇಲ್ಲಿ ಯೂಸ್ ಮಾಡೋದು ಬೇಡ. Okay, I, you, we, they, he, ಆರು ಸಬ್ಜೆಕ್ಟ್ ಪ್ರೊನೌನ್ಸ್. ಈಗ ಆರು ಸಬ್ಜೆಕ್ಟ್ ಪ್ರೊನೌನ್ಸಿಗೆ ನೀವು ಇದನ್ನ ಇಲ್ಲಿ ಮೂರು ಸೆಂಟೆನ್ಸ್ ಮಾಡೋದಲ್ಲ, ಆರು ಇಂಟು ಮೂರು ಹದಿನೆಂಟು. ಸೊ ಒಂದೇ ಫ್ರೇಸ್ಗೆ ಹದಿನೆಂಟು ಸೆಂಟೆನ್ಸ್ ಆಯಿತು ಅಂದರೆ ನೂರು ಫ್ರೇಸ್ ನಾನು ಹೇಳ್ಕೊಟ್ಟಿದ್ದೀನಿ ನಿಮಗೆ. ನೂರು ಫ್ರೇಸಿಗೆ ಎಷ್ಟಾಯಿತು? Eighteen into hundred, thousand eight hundred ಇಲ್ಲೇ ಆಯಿತಾ? ಆಮೇಲೆ ಅದರದ್ದು ಪಾಸಿಟಿವ್ ನೆಗೆಟಿವ್ ಕ್ವೆಶ್ಚನ್ ಮಾಡೋದು ನಾನು ಇನ್ನೂ ಹೇಳ್ಕೊಟ್ಟಿಲ್ಲ. ಪಾಸಿಟಿವ್ ಮತ್ತು ನೆಗೆಟಿವ್ ಇದನ್ನು ಕನೆಕ್ಟ್ ಮಾಡಿ, ವೆರಿ ಸಿಂಪಲ್, ಇಷ್ಟೇ. ಸಾವಿರಗಟ್ಟಲೆ ಸೆಂಟೆನ್ಸನ್ನು ಹೆಂಗಪ್ಪ ಮಾಡೋದು ಅಂತ ತಲೆ ಕೆಡಿಸ್ಕೊಳ್ತೀರಲ್ಲ, ಇಷ್ಟೇ ಇರೋದು. ಫಾರ್ಮುಲಾ ನಮಗೆ ಗೊತ್ತಿದ್ರೆ ಒಂದಕ್ಕೊಂದು ಕನೆಕ್ಟ್, ನಮಗೆ ಫ್ರೇಸಸ್ ನಾವು ತಿಳ್ಕೊಳ್ತಾ ಹೋಗ್ಬೇಕು. ನಾನು ಹೇಳಿದ ಈ ಹಂಡ್ರೆಡ್ ಫ್ರೇಸಸ್ ನಿಮಗೆ ಮೈಂಡಲ್ಲಿ ಇರಬೇಕು, ಅದಕ್ಕೆ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಅಂತಲೂ ಗೊತ್ತಿರಬೇಕು. ಹಾಗಿದ್ರೆ ಮಾತ್ರ ನಿಮಗೆ ಫ್ರೇಸಸ್ ಜಾಸ್ತಿ ಮಾಡ್ಬೋದು. ಓಕೆ, ಸೊ ಇಷ್ಟೇ ಸೆಂಟೆನ್ಸ್ ಒಂದು ಸ್ಟ್ರಕ್ಚರ್, ಒಂದು ಫಾರ್ಮುಲಾ ನಿಮಗೆ ಗೊತ್ತಾಗ್ಬಿಟ್ರೆ you can make thousands of sentences. But ಅದು ಕರೆಕ್ಟಾಗಿ ಫಾರ್ಮುಲಾ ನಮಗೆ ಪಕ್ಕ ಇರಬೇಕು. ಇದು ಇದೆ, I am cleaning my room, he is cleaning his room, they are cleaning their room, we are cleaning our room, he was cleaning his room, they were cleaning their room. ಈ ಥರ ಕರೆಕ್ಟಾಗಿ ಸ್ಪೆಸಿಫಿಕ್ ಆಗಿ ಹೇಳಕ್ಕೆ ಬಂದರೆ ಮಾತ್ರ you can make thousands of sentences. Okay, ಇಷ್ಟೇ ಇರೋದು. ಮ್ಯಾಜಿಕ್ ಅಂದರೆ ಇದೇನೆ. It's not magic, this is reality. But ಅದು ಮ್ಯಾಜಿಕ್ ಅಂತ ಅನ್ಸುತ್ತಲ್ವಾ? ಕನ್ನಡದಲ್ಲಿ ಇದೇನು ನಮಗೆ ಲೆಕ್ಕಕ್ಕೆ ಇಲ್ಲ, because we speak Kannada very well, we are fluent in Kannada. ನಾವು ಯೋಚನೆ ಮಾಡಬೇಕಾ ಮಾತಾಡಲಿಕ್ಕೆ? No. But when you learn a new language, formula is very necessary. Okay, ಈಗ ನಾವು let's see the difference between let's see the difference between present tense and present continuous and past continuous. Difference. Okay, so difference ಅಂದರೆ ಕಂಪೇರ್ ಮಾಡೋಣ. Comparison is nothing but difference ನೋಡಿದಾಗ ಕಂಪ್ಯಾರಿಸನ್ ಬರುತ್ತೆ, ರೈಟ್? ಓಕೆ, ಸೊ ಇದು ನಿಮ್ಗೆ ಆಲ್ರೆಡಿ ಗೊತ್ತು, ನಾನು ಇನ್ನೊಂದ್ಸಲ ಜಸ್ಟ್ ರಿವಿಷನ್ ಥರ ಮಾಡ್ತಾ ಇದ್ದೀನಿ. ಓಕೆ, ನೋಡಿ, ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಏನಿರುತ್ತೆ? Rohan is playing football. Rohan is playing football. Okay, playing football ಒಂದು ಫ್ರೇಸು. ಅದೇ ಥರ ರೀಡಿಂಗ್ ಬುಕ್ಸ್ ಒಂದು phrase, watching T V is a phrase. So ಇಲ್ಲಿ ಈ ಇಷ್ಟು ಸೆಂಟೆನ್ಸ್ಗಳು ಎಷ್ಟಿದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಹನ್ನೆರಡು ಇದೆ ಅಂತ ತಿಳ್ಕೊಳ್ಳಿ. ಈ ಹನ್ನೆರಡು ಸೆಂಟೆನ್ಸನ್ನು ನೀವು ನೂರ ಇಪ್ಪತ್ತು ಸೆಂಟೆನ್ಸ್ ಮಾಡ್ಬೋದು ಈಗಿಂದ ಈಗಲೇ. ಇದನ್ನು ಪಾಸಿಟಿವ್ ಮಾಡೋದು, ನೆಗೆಟಿವ್ ಮಾಡೋದು, ಇದರಲ್ಲಿ ಸಬ್ಜೆಕ್ಟ್ ಚೇಂಜ್ ಮಾಡೋದು, it's very simple. Okay, yeah. ಈಗ ನೋಡಿ, Rohan is playing football. Past continuous ಅಲ್ಲಿ ಏನಾಗುತ್ತೆ? Rohan was playing football. Rohan football ಆಡ್ತಾ ಇದ್ದ, ಅಲ್ಲ ಇಲ್ಲಿ ಆಡ್ತಾ ಇದ್ದಾನೆ, ಆಡ್ತಾ ಇದ್ದ. Is playing, was playing. Priya ಪುಸ್ತಕ ಓದ್ತಾ ಇದ್ದಾಳೆ, she Priya is reading books. Priya ಪುಸ್ತಕ ಓದ್ತಾ ಇದ್ಲು, Priya was reading books. Got it? Arjun is watching T V. Arjun T V ನೋಡ್ತಾ ಇದ್ದಾನೆ ಈಗ. ನಾವು ಬೆಳಗ್ಗೆ ಐದು ಗಂಟೆ, ಬೆಳಗ್ಗೆ ನಾ ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೂ ಅವ್ನು ಟಿ ವಿ ನೋಡ್ತಾ ಇದ್ದ. He was watching T V at nine o'clock this morning.
Okay, so ಇಲ್ಲಿ ಇದು ಹೆಸರು, ನೇಮ್ಸ್ ಬಂದಾಗ, ಮೂರನೇ ವ್ಯಕ್ತಿಯ ಹೆಸರು ಬಂದಾಗ. ನೆಕ್ಸ್ಟ್ ನೋಡೋಣ, ಐ, ನಾನು ಅಂತ ಬಂದಾಗ ನಾನು ಇವಾಗ ಏನು ಮಾಡ್ತಾ ಇದ್ದೀನಿ? I am teaching I am teaching English, I am teaching tenses, right? Specifically I am teaching the difference between present tense and past, present continuous and past continuous specifically, right? Okay, I am playing football. ನಾನು ಫುಟ್ಬಾಲ್ ಆಡ್ತಾ ಇದ್ದೀನಿ. I was playing football. ನಾನು ಫುಟ್ಬಾಲ್ ಆಡ್ತಾ ಇದ್ದೆ. I am reading books. ನಾನು ಪುಸ್ತಕ ಓದ್ತಾ ಇದ್ದೀನಿ. I was reading books. ನಾನು ಪುಸ್ತಕ ಓದ್ತಾ ಇದ್ದೆ. Got it? ಈಗ ಇಲ್ಲಿ Rohan is playing, I am reading ಅಲ್ಲ, I am playing. Rho Priya is reading, I am reading. Okay, ಇಲ್ಲಿ Rohan was playing, I was playing. Priya was reading, I was reading. So what is the difference? Difference ಏನು? ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಆಮ್ ಬರುತ್ತೆ, ಪಾಸ್ಟ್ ಕಂಟಿನ್ಯೂಸ್ ಅಲ್ಲಿ ವಾಸ್ ಬರುತ್ತೆ. ಓಕೆ, ಈಗ ಸೇಮ್ ಥಿಂಗ್. ವಿಡಿಯೋ ಬರ್ತಾ ಇಲ್ವಾ? ಬರ್ತಾ ಇದೆಯಲ್ಲ? ಯಾರಿಗೂ ಬರ್ತಾ ಇಲ್ವಾ? ಓಕೆ, ಯಾರಿಗೆ ಬರ್ತಾ ಇಲ್ಲ? ಲೆಫ್ಟ್ ಆಗ್ರಿ, ಲೆಫ್ಟ್ ಆಗಿ ಜಾಯ್ನ್ ಆಗ್ರಿ, ಮೇ ಬಿ ನೆಟ್ವರ್ಕ್ ಇಶ್ಯೂ ಇರ್ಬೋದು. ಓಕೆ, ಅದೇ ಥರ ಆಮು ಈಸ್ ನಿಮಗೆ ನೆಕ್ಸ್ಟು ಎಲ್ಲೆಲ್ಲಿ ಬರಬಾರ್ದು ಅನ್ನೋದು ನೋಡಬೇಕು. You is, you am playing, no, you are playing football. You were, ನೀನು ಫುಟ್ಬಾಲ್ ಆಡ್ತಾ ಇದೀಯಾ? ನೀನು ಫುಟ್ಬಾಲ್ ಆಡ್ತಾ ಇದ್ದೆ. ನೀನು ಓದ್ತಾ ಇದೆಯಾ? ನೀನು ಓದ್ತಾ ಇದ್ದೆ. ನೀನು ಟಿವಿ ನೋಡ್ತಾ ಇದ್ದೆ ಇದೆಯಾ? ನೀನು ಟಿವಿ ನೋಡ್ತಾ ಇದ್ದೆ. This is very important. Okay, ಅದೇ ಥರ ವಿ, ವಿ ಬಂದಾಗಲೂ ನಾವು ಆರನ್ನ ಯೂಸ್ ಮಾಡ್ತೀವಿ, ಪಾಸ್ಟಲ್ಲಿ ವರ್ನ ಯೂಸ್ ಮಾಡ್ತೀವಿ. ಸಿ, ಪ್ರೆಸೆಂಟ್ ಕಂಟಿನ್ಯೂಸ್ ಏನು? We are playing football. ನಾವು ಫುಟ್ಬಾಲ್ ಆಡ್ತಾ ಇದ್ದೀವಿ ಈಗ. We were playing football. ನಾವು ಫುಟ್ಬಾಲ್ ಆಡ್ತಾ ಇದ್ವಿ ಬೆಳಗ್ಗೆ, ನಿನ್ನೆ, ಯಾವತ್ತು. ಓಕೆ, ನಾ ಅದೇ ಥರ they, they are playing football. ಅವರು ಈಗ ಫುಟ್ಬಾಲ್ ಆಡ್ತಾ ಇದ್ದಾರೆ. They are playing football ನಾವು. ಅವರು ಹೋದ ವಾರ ಶನಿವಾರ ಇಷ್ಟೊತ್ತಿಗೆ ಫುಟ್ಬಾಲ್ ಆಡ್ತಾ ಇದ್ರು, ಅಥವಾ ಅವ್ರು ಬೆಳಗ್ಗೆ ಫುಟ್ಬಾಲ್ ಆಡ್ತಾ ಇದ್ರು. They are reading books. ಅವ್ರು ಈಗ ಪುಸ್ತಕ ಓದ್ತಾ ಇದ್ದಾರೆ. ಬೆಳಗ್ಗೆ ಆಟ ಆಡ್ತಿದ್ರು, ಈಗ ಪುಸ್ತಕ ಓದ್ತಾ ಇದ್ದಾರೆ. They were playing football this morning, now they are reading books. Okay, next he, he is playing football, she is playing football. ಅದೇ ಥರ he was playing, she was playing. Okay, next it is, it ಅಂತ ತಗೊಂಡಾಗ ಅದು, it is raining now, it's raining heavily here. ಇಲ್ಲಿ ತುಂಬ ಮಳೆ ಆಗ್ತಾ ಇದೆ. It is raining now. It was raining this morning, it was raining this morning. ಬೆಳಗ್ಗೆ ಮಳೆ ಆಗ್ತಾ ಇತ್ತು. It is snowing, ಮಂಜು ಬೀಳ್ತಾ ಇದೆ ಈಗ. It was snowing. Okay, so present continuous it is ಈಗ ನಡೀತಾ ಇರುವಂಥದ್ದು, ಪಾಸ್ಟ್ ಕಂಟಿನ್ಯೂಸ್ ಆಗಿ ಹೋಗಿರುವಂಥದ್ದು. Did you get that? Okay, ಈಗ ಹಾಂ, ಸೊ ಇದ್ರದ್ದು ಡಿಫರೆನ್ಸು ಈಗ ನಾನು ನಿಮಗೆ ಎಕ್ಸಾಂಪಲ್ಸ್ ತೋರಿಸಿದೆ. ಸ್ಟ್ರಕ್ಚರ್ ಏನು ಡಿಫರೆನ್ಸು? ಸ್ಟ್ರಕ್ಚರ್ ನೋಡಿ, the difference ಸ್ಟ್ರಕ್ಚರಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ subject, be verb, verb form. Subject ಏನು? ಐ, ನಾನು.
ಆಮ್, I am, ನಾನು ಇದ್ದೀನಿ ಓದುತ್ತಾ, ನಾನು ಇದ್ದೀನಿ ಓದುತ್ತಾ. ಇದು ಇಂಗ್ಲೀಷಲ್ಲಿ ಅದೇ ಥರ ಬರೋದು. ಕನ್ನಡದಲ್ಲಿ ಇದನ್ನು ನಾವು ಹೇಗೆ ಹೇಳ್ತೀವಿ? I am ಸಾರಿ ನಾನು ಕನ್ನಡ ನಾನು ಓದ್ತಾ ಇದ್ದೀನಿ. ಇಂಗ್ಲೀಷಲ್ಲಿ I am reading. But structure ಏನಾಗುತ್ತೆ? ಬಿ ವರ್ಬ್ ಇಂಗ್ಲೀಷಲ್ಲಿ ಫಸ್ಟ್ ಬರಬೇಕು. ನಾನು ಓದುತ್ತಾ ಇದ್ದೀನಿ. ನಾವು ಕನ್ನಡನ ಈ ಥರ ಓದ್ತೀವಿ. ಇಂಗ್ಲೀಷನ್ನು ನಾನು ಇದ್ದೀನಿ ಓದುತ್ತಾ, ನಾನು ಇದ್ದೀನಿ I am ಓದುತ್ತಾ, I am reading. So ನೀವು ಟ್ರಾನ್ಸ್ಲೇಟ್ ಮಾಡಬೇಕಾದ್ರೂ ಪ್ರಾಕ್ಟೀಸ್ ಮಾಡಬೇಕಾದ್ರೂ ಹೀಗೆ ಕನ್ನಡದಲ್ಲಿ ಹೇಳಬೇಕು. ಅಂದರೆ ನಾರ್ಮಲ್ ನ್ಯಾಚುರಲ್ ಕನ್ನಡದಲ್ಲಿ ಹೇಳಿ ನಾನು ಓದ್ತಾ ಇದ್ದೀನಿ ಅಂದರೆ ನಿಮಗೆ ಅರ್ಥ ಆಗೋ ತನಕ. ಯಾಕೆ ಇದು ಆಮ್ ಫಸ್ಟ್ ಯಾಕೆ ಬಂತು, ಮಧ್ಯದಲ್ಲಿ ಯಾಕೆ ಲಾಸ್ಟಿಗೆ ಯಾಕೆ ಬರಲಿಲ್ಲ ಅಂತ ಕನ್ಫ್ಯೂಷನ್ ಇದ್ದರೆ ಅದನ್ನು ಇದು ಹೇಗಿದೆಯೋ ಹಾಗೆ ಓದಿ. ನಾನು ಇದ್ದೀನಿ ಓದುತ್ತಾ, I am reading. ನಾನು ಇದ್ದೀನಿ ಟಿ ವಿ ನೋಡುತ್ತಾ, I am watching T V. Okay, ಹಾಗೆ ನೀನು ನೀನು ಐ ಬಂದಾಗ ಆಮ್ I use ಮಾಡಬೇಕು ಪಾಸ್ಟ್ ಪ್ರೆಸ್ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ. I am reading, verb form verb form ನೋಡ್ಕೊಳ್ಳಿ, ರೀಡಿಂಗ್ ಅಲ್ಲ, I am read ಅಲ್ಲ, I am read ಅಲ್ಲ, I am reading. You are ಬರಬೇಕು. ಯು ಬಂದಾಗ is am ಬರೋದಲ್ಲ. You are reading, ನೀನು ಓದ್ತಾ ಇದೀಯಾ. ಯಾರಿಗೆ ಬರ್ತಾ ಇಲ್ಲ? ಹೆಸರು ಹೇಳಿ, ಯಾರಿಗೆ ಬರ್ತಾ ಇಲ್ಲ? ನಿಮಗೆ ಬರ್ತಾ ಇಲ್ಲ ಅಂದರೆ ನೆಟ್ವರ್ಕ್ ಇಶ್ಯೂ ಇರುತ್ತೆ. ಜಸ್ಟ್ ನೀವು ಲೆಫ್ಟ್ ಆಗಿ ಜಾಯ್ನ್ ಆಗ್ರಿ, ಇಲ್ಲಾಂದರೆ ರಿಫ್ರೆಶ್ ಮಾಡ್ಕೊಳ್ಳಿ. Okay, yeah let's continue. Okay, so ಇದೇನಿದು ಪ್ರೆಸೆಂಟ್ ಕಂಟಿನ್ಯೂಸ್ ಅಂದರೆ ಈಗ ನಡೆಯುತ್ತಾ ಇರುವಂಥದ್ದು, ತಾ ಇರುವಂಥದ್ದು. ಈಗ ನೋಡಿ ಪಾಸ್ಟಲ್ಲಿ ನೋಡಿ, ಪಾಸ್ಟ್ ಕಂಟಿನ್ಯೂಸ್ ಅಲ್ಲಿ ಏನು ಬರುತ್ತೆ? Subject, be verb, verb form. So subject ನಾನು, ಐ, ಇದ್ದೆ, ವಾಸ್, ರೀಡಿಂಗ್ ಓದುತ್ತಾ, ನಾನಿದ್ದೆ ಓದುತ್ತಾ, ನಾನಿದ್ದೆ ಓದುತ್ತಾ, ನಾನು ಓದ್ತಾ ಇದ್ದೆ ಅಂತ ಅರ್ಥ. ಓಕೆ, ತುಂಬ ಮಿಸ್ಟೇಕ್ಸ್ ಆಗೋದು, ಎಲ್ಲರೂ ತಪ್ಪು ಮಾಡೋದು, ಬಹಳ ಜನ ತಪ್ಪು ಮಾಡೋದು ಇದೇ ವಿಷಯದಲ್ಲೇ. ಓಕೆ, ಸೊ ನಾನು ಓದುತ್ತಾ ಇದ್ದೆ, I reading was, I reading ಅಂತ ಹೇಳ್ಬಿಡ್ತಾರೆ. ವಾಸ್, is, am ಯಾವುದು ಹಾಕೋದಿಲ್ಲ. I reading. Okay, so ಬರೀ I reading ಆಗೋದಿಲ್ಲ. I reading ಅಂದ್ರೆ ಏನು? ನಾನು ಓದುವುದು ಅಂತ ಆಗುತ್ತೆ. ಬರೀ ರೀಡಿಂಗ್ ಅಂತ ನೀವು ಹಾಕಿದ್ರೆ, if it is a noun, ಅದು ಓದುವುದು. I like reading. ಅಲ್ಲಿ ರೀಡಿಂಗ್ ಅಂದ್ರೆ ಏನು? ಓದ್ತಾ ಇದ್ದೀನಿ ಅಂತಲ್ಲ. I like reading ಅಂದ್ರೆ ನಾನು ಓದುವುದನ್ನು ಇಷ್ಟಪಡುತ್ತೇನೆ ಅಂತ ಅರ್ಥ. So that's not a present continuous tense, it's it's a simple present tense. I like reading. Okay, so I was reading, ನಾನು ಓದು ನಾನು ಓದುತ್ತಾ ಇದ್ದೆ. You was reading ಅಲ್ಲ, you were reading. You were reading, ನೀನು ಓದುತ್ತಾ ಇದ್ದೆ. We were reading, ನಾವು ಓದುತ್ತಾ ಇದ್ವಿ. ಓಕೆ, ಸೊ ಏನು ಡಿಫರೆನ್ಸ್ ಇದೆ ಇಲ್ಲಿ? ಆಮ್ ಐಗೆ ಆಮ್, ಐಗೆ ವಾಸ್, you we ದೇಗೆ R R R, you we ದೇಗೆ var var var. ಇದನ್ನ ವರ್ ಅಂತ ಹೇಳಿ ವೇರ್ ಅಂತ ಹೇಳ್ಬೇಡಿ, ವರ್. ಏನು? Were were. He she ಇಟ್ಟಿಗೆ ಸಿಂಪಲ್ ಪ್ರೆಸೆಂಟ್ ಅಲ್ಲಿ he is reading, he she is reading. Simple past ಅಲ್ಲಿ ಏನಾಗುತ್ತೆ? He was reading, she was reading, was ಬರುತ್ತೆ. ನಾವು this is the main difference. Okay, so ಎಲ್ರಿಗೂ ಅರ್ಥ ಆಯ್ತಲ್ಲ, ಎಲ್ರಿಗೂ ಕ್ಲಿಯರ್ ಆಯ್ತಲ್ಲ? ಇದು ನಿಮಗೆ ಮೈಂಡಲ್ಲಿ ಕೂತ್ಕೊಬಿಡ್ಬೇಕು, ಯಾಕಂದ್ರೆ ಇಷ್ಟು ಇಷ್ಟು ಸಾಕು ನಮಗೆ. ನಿಮಗೆ ಇಷ್ಟು ಬಂದರೆ ಸಿಕ್ಸ್ಟಿ ಪರ್ಸೆಂಟ್ ಇಂಗ್ಲೀಷ್ ಸೆಂಟೆನ್ಸ್ ಮಾಡ್ಲಿಕ್ಕೆ ಬಂದಂಗೆ.
ಆಮೇಲೆ ನಾವು ಇದರಲ್ಲೇ ಬಿಟ್ಟು ಉಲ್ಡಾಡ್ತೀವಿ ಸ್ವಲ್ಪ ದಿನ. ಇದನ್ನು ಕ್ವೆಶ್ಚನ್ ಹೇಗೆ ಮಾಡೋದು, ಇದರಲ್ಲಿ ಪಾಸಿಟಿವ್ ಕ್ವೆಶ್ಚನ್, ನೆಗೆಟಿವ್ ಕ್ವೆಶ್ಚನ್ ಏನು ಮಾಡೋದು, ಡಬ್ಲ್ಯೂ ಎಚ್ ಕ್ವೆಶ್ಚನ್ ಹೇಗೆ, ಎಸ್ ಆರ್ ನೋ ಕ್ವೆಶ್ಚನ್ ಏನು, ಟ್ಯಾಗ್ ಕ್ವೆಶ್ಚನ್ಸ್ ಏನು. ಆ ಸಿಕ್ಸ್ಟಿ ಪರ್ಸೆಂಟ್ ನಿಮಗೆ ಸೆವೆಂಟಿ ಪರ್ಸೆಂಟ್ ಆಗುತ್ತೆ. Okay, that's how it is. ಅಷ್ಟೇ. ಈ ಟೆನ್ಸ್ ನೀವು ಕಲ್ತ್ಕೊಬಿಟ್ರೆ, ನಾನು as I told you before, tense ನೀವು ಕಲ್ತ್ಕೊಬಿಟ್ರೆ ಏಯ್ಟಿ ಪರ್ಸೆಂಟ್ ನಿಮಗೆ ಇಂಗ್ಲೀಷ್ ಬಂದಂಗೆ. ಜೊತೆಗೆ ಫ್ರೇಸಸ್ಸು ಕಲಿಬೇಕು. ಓಕೆ, ಅಷ್ಟೇ, ಗ್ರಾಮರ್ ಅಷ್ಟೇ ಇರೋದು. ಟೆನ್ಸ್ ಕರೆಕ್ಟಾಗಿ ಬಂತು ಅಂದರೆ ಆಟೋಮೆಟಿಕ್ಕಾಗಿ ನಿಮ್ಮದು ಏಯ್ಟಿ ಪರ್ಸೆಂಟ್ ಇಂಗ್ಲೀಷ್ ಬಂದಂಗೆನೆ. ಇನ್ನು ಉಳಿದಿರೋದು ಮಾಡೆಲ್ ವರ್ಬ್ಸು ಅದು ಇದು ಇನ್ನು ಉಳಿದ ತುಂಬ ಸ್ಟ್ಯಾಂಡರ್ಡಾಗಿ ಮಾತಾಡಬೇಕಾದ್ರೆ, ದೊಡ್ಡ ದೊಡ್ಡ ಸೆಂಟೆನ್ಸಲ್ಲಿ ಮಾತಾಡಬೇಕಾದ್ರೆ ನೀವು ಬೇರೆ ವಿಷಯಗಳನ್ನು ಕಲಿಬೇಕು. ಮಾಡೆಲ್ ವರ್ಬ್ಸ್, ಆಮೇಲೆ ನಿಮಗೆ ಕನೆಕ್ಟೆಡ್ ಸ್ಪೀಚ್, ರಿಪೋರ್ಟೆಡ್ ಸ್ಪೀಚ್, ಬೇರೆ ವಿಷಯಗಳು ಕಲಿ, ಬೇರೆ ಗ್ರಾಮಾಟಿಕಲ್ ಸ್ಟ್ರಕ್ಚರ್ಸ್ ಕಲ್ತ್ರಾಯ್ತು. ಓಕೆ, ಯಾ. ಈಗ ನೆಕ್ಸ್ಟು ಫ್ಯೂಚರ್ ಟೆನ್ಸ್. ಫ್ಯೂಚರ್ ಅಂದರೆ ಭವಿಷ್ಯ. ಅಲ್ಲಿ ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ, it's very simple. Future tense ನೋಡಿ, ಸಿಂಪಲ್ ಆಗಿ ಎಕ್ಸಾಂಪಲ್ ಹೇಳ್ತೀನಿ. Positive sentence. ಈಗ ನನಗೆ ಸಿಂಪಲ್ ಪ್ರೆಸೆಂಟ್ ಟೆನ್ಸಿಗೆ ಎಕ್ಸಾಂಪಲ್ ಕೊಡಿ ಯಾರಾದರೂ. ರೋಹನ್ ರೋಹನ್ ಫುಟ್ಬಾಲ್ ಆಡ್ತಾನೆ. ಇದು ಸಿಂಪಲ್ ಪ್ರೆಸೆಂಟಲ್ಲಿ ಹೆಂಗೆ ಹೇಳ್ತೀರಾ? ರೋಹನ್ ಫುಟ್ಬಾಲ್ ಆಡ್ತಾನೆ. ಹಾಂ, ರೋಹನ್ ಪ್ಲೇಸ್. ಸಿಂಪಲ್ ಪ್ರೆಸೆಂಟಲ್ಲಿ ರೋಹನ್ ಪ್ಲೇಸ್. ಓಕೆ, ಹಾಂ ಅಷ್ಟೇ. Rohan plays football. Simple ಪ್ರೆಸೆಂಟಲ್ಲಿ ರೋಹನ್ football ಆಡ್ತಾನೆ ಅನ್ನೋದನ್ನ Rohan plays football. Rohan plays football. F B ಅಂದರೆ ಫೇಸ್ಬುಕ್ ಅಲ್ಲ, ಫುಟ್ಬಾಲ್. ಓಕೆ, ನಾವು ಇಲ್ಲಿ ನಾವು ಪ್ಲೇಸ್ ಎಸ್ ಹಾಕಿದ್ದೀವಿ, ರೋಹನ್ ಪ್ಲೇಸ್ ಫುಟ್ಬಾಲ್. ಸೊ ಇಲ್ಲಿ ಎಸ್ ತೆಗೆದುಬಿಟ್ಟು ವಿಲ್ ಹಾಕಿದ್ರೆ ಆಯ್ತು. ಓಕೆ, ಇಲ್ಲಿ ನೋಡಿ, Rohan will play football tomorrow. Rohan will play football tomorrow. He will read books after dinner. He ಅಂದರೆ ಅವನು, ಅವನು ಡಿನ್ನರ್ ಆದಮೇಲೆ ಪುಸ್ತಕ ಓದ್ತಾನೆ. She will watch T V later. ಅವಳು ಆನಂತರ ಅಥವಾ ನಂತರ ಟಿವಿ ನೋಡ್ತಾಳೆ. We will I will listen to music this evening. ಇವತ್ತು ಸಂಜೆ ನಾನು ಮ್ಯೂಸಿಕ್ ಕೇಳ್ತೀನಿ. They will eat breakfast at nine. ಅವರು ಒಂಬತ್ತು ಗಂಟೆಗೆ ಬ್ರೇಕ್ಫಾಸ್ಟ್ ತಿಂತಾರೆ. I will call you in an hour. ಒಂದು ಗಂಟೆಯಲ್ಲಿ ನಾನು ನಿನಗೆ ಕಾಲ್ ಮಾಡ್ತೀನಿ. ಸೊ ಇಲ್ಲೆಲ್ಲ ನಾವು ವಿಲ್ ಬಂದಿದೆ ನೋಡಿ. ಮೇನ್ ವರ್ಬ್ಗಿಂತ ಮುಂಚೆ ನಿಮಗೆ will, will, will ಎಲ್ಲ ವಿಲ್ಲೇ ಇದೆ. ವಿಲ್ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಫ್ಯೂಚರ್. ಫ್ಯೂಚರ್ ಅಂದ್ರೆ ಏನು? ಈ ಕ್ಷಣ ಆದ ನಂತರ. ಈ ಕ್ಷಣ ಅನ್ನೋದೇನು? ಈ ಕ್ಷಣ ಒಂದು ಸೆಕೆಂಡ್ ಆದಮೇಲೆ ನಾವೇನಾದರೂ ಮಾಡೋದಾದರೆ. ಓಕೆ, ಫಾರ್ ಎಕ್ಸಾಂಪಲ್ ಸಿಂಪಲ್ ಆಗಿ ಹೇಳ್ತೀನಿ. ಈ ಪಾಯಿಂಟರ್ ಇದೆ, ಇದನ್ನು ನಾನು ಒಂದು ಸೆಕೆಂಡ್ ಆದಮೇಲೆ ಕೆಳಗಡೆ ಡ್ರಾಪ್ ಮಾಡ್ತೀನಿ. One second one second complete ಆಯಿತು, ನಾನು ಡ್ರಾಪ್ ಮಾಡಿದೆ, ರೈಟ್? ಸೊ ನಾನು ಅದನ್ನು ಇಂಗ್ಲೀಷಲ್ಲಿ ಹೇಳೋದಾದರೆ I will drop this pointer in a second. Okay, ಒಂದು ಸೆಕೆಂಡ್ ಆಯಿತು, ಡ್ರಾಪ್ ಮಾಡಿದೆ. I will, ನಾನು will use ಮಾಡಿದೆ, ರೈಟ್?
Okay, I dropped. ಈಗ ಒಂದು ಸೆಕೆಂಡ್ ಹಿಂದೆ ನಾನು ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡ್ತಾ ಇದ್ದೀನಿ ಅಂತ ಹೇಳೋಕ್ಕಾಗಲ್ಲ, because you can't keep dropping. ಅಂದರೆ ಇದೇ ಥರದ ಎಲ್ಲದೂ ಒಂದು ಕಂಟಿನ್ಯೂಸ್ ಆಗಿ ನಾನು ಈ ಥರದ ಹತ್ತು ಪೆನ್ನು ಡ್ರಾಪ್ ಮಾಡ್ತಾ ಇದ್ದರೆ I can say I am dropping the pointer ಅಂತ ಹೇಳ್ಬೋದು. Got it? ಒಂದು ಸೆಕೆಂಡ್ ಅನ್ನೋದು, ಫ್ಯೂಚರ್ ಅನ್ನೋದೇನು ಒಂದು ಸೆಕೆಂಡ್ ಮುಂದೆ ಅಷ್ಟೇ, ಒಂದು ಕ್ಷಣ ಮುಂದೆ. ಓಕೆ, ಸೊ ಉದಾಹರಣೆಗೆ ನಾವೇ ಹೇಳ್ತೀವಲ್ಲ, I'll call you in two minutes or I'll call you in two seconds, please give me two two seconds. Two seconds ಅಂದರೆ ಎರಡು ಸೆಕೆಂಡ್ ಅಂತಲ್ಲ, ಒನ್ ಸೆಕೆಂಡ್ ಅಂತ ಹೇಳಲ್ವಾ ಎಲ್ಲರೂ? One second, please wait a second, one second ಅಂತ ಹೇಳ್ತೀವಿ. One second it's just it's it's just a language, figurative language. One ಸೆಕೆಂಡಲ್ಲಿ <laughs> ತುಂಬ ವೆಯ್ಟ್ ಮಾಡಬೇಕಾಗುತ್ತೆ, right? That's how you know the future works, future tense. I will, you will, she will, he will, they will, it will. ಅದಕ್ಕೆ ಯಾವುದೇ ರೀತಿ ತಾರತಮ್ಯ ಇಲ್ಲ. ಎಲ್ಲ ಸಬ್ಜೆಕ್ಟ್ ಪ್ರೊನೌನ್ಸ್ ಜೊತೆಗೂ you have to use will. ವಿಲ್ಲಿಗೆ ಮತ್ತೆ ನೀವು ಈಗ ಪ್ರೆಸೆಂಟ್ ಟೆನ್ಸಲ್ಲಾದರೆ I you V ದೇಗೆ ನಾವು ಏನು ಹಾಕ್ತೀವಿ? ಡೈರೆಕ್ಟ್ ಹಾಕ್ ಡೈರೆಕ್ಟ್ ವರ್ಬನ್ನು ಹಾಕ್ತೀವಿ, ಮೈನ್ ವರ್ಬ್ ಹಾಕ್ತೀವಿ. He she ಇಟ್ಟಿಗೆ ನಾವು ಮೈನ್ ವರ್ಬಿಗೆ ಎಸ್ ಅನ್ನು ಹಾಕ್ತೀವಿ. He plays, she plays, it plays. I you we ದೇಗೆ ನಾವು ಏನು ಹಾಕ್ತೀವಿ? He, I play, we play, they play, you play. But where in case of future tense, I will play, you will play, they will play, she will play, it will play, he will play, we will play. ಅಷ್ಟೇ, ವೆರಿ ಸಿಂಪಲ್. Will ಹಾಕಿದ್ರೆ ಮುಗೀತು. ಓಕೆ, ಅಲ್ಲಿ ಸಿಂಗ್ಯುಲರು ಪ್ಲೂರಲು ಅದೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. Got it? ಅಷ್ಟೇ ಇರೋದು ಅದು. ಓಕೆ, ಹಾಂ. ಸೊ ಇದು ಸಬ್ಜೆಕ್ಟ್ ಇದೇನಿದು, ಇದ್ರ ಫಾರ್ಮುಲಾ ಏನಿರುತ್ತೆ ನೋಡಿ. ವಿಲ್ ಹಾಕಬೇಕು, will subject ಆದಮೇಲೆ ಸಬ್ಜೆಕ್ಟ್ ಆದಮೇಲೆ will ಹಾಕಿ ನೀವು ವಿ ಒನ್ ಹಾಕಬೇಕು. ವಿ ಒನ್ ಅಂದ್ರೆ ಏನು? ವಿ ಒನ್ ಅಂದರೆ base form, play, watch, read, play, listen, eat, call, ಇದೆಲ್ಲ ವಿ ಒನ್. ಇದ್ರದ್ದು ವಿ ಟು ಏನು? Play, played, past tense, read, read, watch, watched, listen, listened, E D ಸೇರಿಸ್ತೀವಿ. Eat becomes ate, call becomes called. Okay, ಹಾಂ, ಈಗ ವಿಲ್ ಅಂತ ನಾವು ವಿಲ್ ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಭವಿಷ್ಯದಲ್ಲಿ ಮಾಡುವ ಕ್ರಿಯೆ ಜನರಲ್ ಆಗಿ ತಿಳ್ಕೊಳ್ಳೋಣ. ಭವಿಷ್ಯದಲ್ಲಿ ಮಾಡುವ ಕ್ರಿಯೆ ಜನರಲ್ ಆಗಿ, ಬಟ್ ಅದು ಇನ್ಸ್ಟೆಂಟ್ ಆಗು ಹೇಳೋದಿದೆ. ಭವಿಷ್ಯದಲ್ಲಿ ಮಾಡೋ ಕ್ರಿಯೆ ಇನ್ಸ್ಟೆಂಟ್ ಆಗು ಹೇಳೋದಿದೆ, ಭವಿಷ್ಯದಲ್ಲೇ ಬರುತ್ತದು. ಬಟ್ ಯಾವ್ಯಾವ ತರಹದ ಭವಿಷ್ಯದಲ್ಲೇನೆ, ಬಟ್ ಈಗ ಮಾಡೋದು ಭವಿಷ್ಯನ ಆಮೇಲೆ ಮಾಡೋದು ಭವಿಷ್ಯನ ಅಂತ ಬರುತ್ತಲ್ವಾ? ಓಕೆ, ಅದು ಡಿ ಅದು ಸ್ವಲ್ಪ ಡೀಟೇಲ್ ಆಗಿ ನೆಕ್ಸ್ಟ್ ನೋಡೋಣ, ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಬಟ್ ಆಸ್ ಆಫ್ ನಾವು ನಿಮಗೆ ಇಷ್ಟೇ ಸಾಕು. ಓಕೆ, ಯಾ, ಈಗ ನೆಗೆಟಿವ್, ಇದ್ರದ್ದು ನೆಗೆಟಿವ್ ಏನು? Will becomes will not. ಅಷ್ಟೇ, ವೆರಿ ಸಿಂಪಲ್. ವಿಲ್ಗೆ ನೀವು ನಾಟ್ ಹಾಕಬೇಕು. ಎಲ್ಲಿ ಹಾಕ್ತೀರಾ? ವಿಲ್ ಆದಮೇಲೆ ಹಾಕಬೇಕು. Rohan will not play football tomorrow. Rohan ನಾಳೆ ಫುಟ್ಬಾಲ್ ಆಡಲ್ಲ. Rohan will not play, Rohan not will play ಅಥವಾ ರೋಹನ್ not play. ತುಂಬ ಜನ ವಿಲ್ಲೇ ಹಾಕೋದಿಲ್ಲ. Rohan will not play football tomorrow. Okay, ನಾವು let me let me hear from you. Rohan simple ಪ್ರೆಸೆಂಟಲ್ಲಿ Rohan football ಆಡಲ್ಲ ಅನ್ನೋದನ್ನ ಹೇಗೆ ಹೇಳ್ತೀರಾ?